ಾಗಲಿ ಅಂತ ಬೈತಾ ಇದ್ದೀನಿ ಯಾಕಂದ್ರೆ ಏಳ್ನೂರ ಅರವತ್ತೆರಡು ಎಕರೆ ಸರ್ಕಾರಕ್ಕೆ ಸೇರಿದ ಜಮೀನವನ್ನು ಎಲ್ಲ ನೂತು ಹಾಕಿದ್ರೆ ಅಂದ್ರೆ ಇದು ಅತ್ಯಂತ ದೊಡ್ಡ ಹಗರಣ ರಾಜ್ಯದಲ್ಲಿ ಅಂತ ಹೇಳಬಹುದು ರಾಯಬಾಗ್ ತಾಲೂಕು ದೇವನಕಟ್ಟಿ ಗ್ರಾಮ ಸರ್ವೆ ನಂಬರ್ ಐವತ್ತೊಂಬತ್ತು ಕ್ಷೇತ್ರ ಒನ್ನೂರ ಐವತ್ತೆರಡು ಎಕರೆ ಇಪ್ಪತ್ತು ಗುಂಟೆ ಅದರಂತೆ ಸರ್ವೆ ನಂಬರ್ ಎಪ್ಪತ್ತೊಂಬತ್ತು ಕ್ಷೇತ್ರ ಒನ್ನೂರ ಒಂದು ಎಕರೆ ಇಪ್ಪತ್ತು ಗುಂಟೆ ಟೋಟಲ್ ನೂರ ಐವತ್ನಾಲ್ಕು ಎಕರೆ ಜಮೀನು ಇದು ಗುಡ್ಡದ ಪಡ ಅಂತೇಳಿ ಆಯ್ತು ದಾಖಲೆದಲ್ಲಿ ಗುಡ್ಡದ ಪಡ ನಮಗೆಲ್ಲ ಗೊತ್ತಿರ್ಬೋದು ಗುಡ್ಡದ ಪಡ ಅಂತಿದ್ರೆ ಇದಕ್ಕೆ ಕರ್ನಾಟಕ ಸರ್ಕಾರ ಅಂತ ಅಲ್ಲಿ ದಾಖಲೆ ಇರಬೇಕೈತೆ ಆದರೆ ಏನು ಮಾಡಿದಾರೋ ಅಧಿಕಾರಿಗಳು ಗುಡ್ಡದ ಪಡ ಇದ್ದರೂ ಸಹಿತ ನೀವು ಕಂದಾಯ ಇಲ್ಲ ಇಂಥ ಜಮೀನಕ್ಕೆ ಇವತ್ತ ಕರ್ನಾಟಕ ಸರ್ಕಾರ ಅಂತೇಳಿ ದಾಖಲೆ ಮಾಡಿಲ್ಲ ಅಲ್ಲಿ ಖಾಸಗಿ ವ್ಯಕ್ತಿಗಳ ಹೆಸರು ಬಂದಿದ್ದಾವೆ ಇನ್ನು ಇವತ್ತಿಲ್ಲ ನಾಳೆ ಅವ್ರು ಬೇಕಾದವ್ರಿಗೆ ಮಾರ್ಕೊಳ್ಬೋದು ಆದ್ದರಿಂದ ಅದೇ ಪ್ರಕಾರ ಈ ಖಾನಾಪುರ ತಾಲೂಕಿನ ಜಾಂಬೋಟಿ ಹೋಬಳಿ ಹುಳಂದ ಗ್ರಾಮ ಈ ಹುಳಂದ ಗ್ರಾಮದ ರೀಸೆಟ್ ನಂಬರ್ ಮೂರು ಇದು ಐದುನೂರ ಎಂಟು ಎಕರೆ ಇಪ್ಪತ್ತು ಗುಂಟೆ ಜಮೀನು ಇದು ಇದು ಏನಿದೆಯಪ್ಪ ಅಂದ್ರೆ ಇದು ಊರಿಗೆ ಸಂಬಂಧಪಟ್ಟಂಥ ಜಮೀನು ಕಾಲಂ ನಂಬರ್ ಹನ್ನೊಂದು ಮತ್ತು ಎರಡರಲ್ಲಿ ಊರಿನ ಎಲ್ಲ ಜನರ ಹಕ್ಕು ಇದೆ ಅಂತೇಳಿ ನಮೂದು ಯಾವಾಗ ಉತ್ತಾರು ಹುಟ್ಟೈತಿ ಆವತ್ತಿಂದ ಇದು ನಮೂದಿದ್ರು ಇತ್ತೀಚೆಗೆ ಒಂದು ಹದಿನೈದು ದಿವಸದಲ್ಲಿ ಖಾನಾಪುರ ತಹಸೀಲ್ದಾರ್ ರಾಜಕೀಯ ಒಂದು ಪ್ರೇರಣೆ ಅಥವಾ ಅವ್ರ ರಕ್ಷೆ ಶ್ರೀರಕ್ಷೆಯಿಂದ ಏನು ಮಾಡಿದ್ದಾರೆ ಅಂದ್ರೆ ಊರಿನ ಎಲ್ಲ ಜನರ ಹಕ್ಕನ್ನು ತೆಗೆದ ಬರೀ ವ್ಯಕ್ತಿಗಳ ಹೆಸರನ್ನು ಮಾತ್ರ ಇಟ್ಟಿದ್ದರು ಹೀಗಾಗಿ ಆ ಐದುನೂರ ಎಂಟು ಎಕರೆ ಜಮೀನು ಊರಿನ ಜಮೀನು ಹೋಗಿ ಅದರಲ್ಲಿ ಏನು ಹೆಸರೈತಿ ಆ ಖಾಸಗಿ ವ್ಯಕ್ತಿಗಳು ಜಮೀನ ಕೇಳಿ ದಾಖಲೆಗಳು ತೋರಿಸ್ತಾ ಇದ್ದೇವೆ ನಮ್ಮದು ಏನಪ್ಪ ಪ್ರಶ್ನೆ ಅಂದರೆ ಇವಾಗೆಲ್ಲ ತಂತ್ರಾಂಶದಲ್ಲಿ ಒಂದು ಹೆಸರೇ ಉತ್ತರದಲ್ಲಿ ಚೇಂಜ್ ಆದರೆ ಅದು ತಹಶೀಲ್ದಾರು ಅಸಿಸ್ಟೆಂಟ್ ಕಮಿಷನರು ಜಿಲ್ಲಾಧಿಕಾರಿಗಳು ಮೇಲೆ ಬೆಂಗಳೂರಲ್ಲಿ ಭೂಮಿ ತಂತ್ರಾಂಶದವರು ಎಲ್ಲ ನೋಡ್ತಾರ ಇದು ಹೆಂಗೆ ದಾಖಲೆಗೆ ದಾಖಲೆಗಳೇನವು ಆದರೆ ಐದುನೂರ ಎಂಟು ಎಕರೆ ಜಮೀನಕ್ಕೆ ಊರಿನ ಎಲ್ಲ ಜನರ ಹಾಕೊಂಡು ಕಡಿಮೆ ಮಾಡಿದ್ದು ನೋಡ್ರೆ ಇದರಲ್ಲಿ ಸಚಿವರುಗಳ ಪಾತ್ರ ಕೂಡ ಇರಬಹುದು ಅಂತೇಳಿ ನಾನು ಅನಿಸ್ತಾ ಇದೆ ಆದ್ದರಿಂದ ಈ ಖಾನಾಪುರ ತಹಶೀಲ್ದಾರ್ ಏನೋ ಐದುನೂರ ಎಂಟು ಎಕರೆ ಜಮೀನವನ್ನು ಊರಿನ ಎಲ್ಲ ಜನ ಹಾಕಿ ಕಡಿಮೆ ಮಾಡಿದ್ದಾರೆ ಇದು ಗಿನ್ನಿಸ್ ದಾಖಲೆ ಅಂತ ಬರೆದಿಡ್ಬೋದು ಇದನ್ನೆಲ್ಲ ಆದ್ದರಿಂದ ಇದು ಭ್ರಷ್ಟಾಚಾರದ ಗಿನಿಸ್ ದಾಖಲೆ ಆದ್ದರಿಂದ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ ಮತ್ತು ವಿರೋಧಿ ಪಕ್ಷದವ್ರನ್ನ ಕೇಳ್ತಾ ಇದ್ದೀನಿ ಇನ್ನು ಸುಮಾರು ಒಂದು ತಿಂಗಳಿಂದ ಎಲ್ಲ ಮಾಧ್ಯಮಗಳಲ್ಲಿ ಒಂದು ಹನ್ನೆರಡು ಪ್ಲಾಟ್ ಇರ್ಬೋದು ಸಿದ್ದರಾಮಯ್ಯ ಅವರು ತೊಗೊಂಡಿದ್ದು ಬರೀ ಅದನ್ನು ಸುದ್ದಿ ಕೂಡ ಹಗರಣ ವಕ್ ಹಗರಣ ಅದಕ್ಕೆ ಅತ್ಯಂತ ಭಯಂಕರ ಹಗರಣ ಏಳ್ನೂರ ಅರವತ್ತೆರಡು ಎಕರೆ ಸರ್ಕಾರ ಜಮೀನು ಉಳಿಸ್ಲಿಕ್ಕೂ ವಿರೋಧಿ ಪಕ್ಷದವರು ಒಂದು ನಾಲ್ಕು ಸಾವಿರ ರದ್ದಾ ಕೊಟ್ಟಿಗೆ ಈ ಬೆಳಗಾವಿ ಭೂ ಹಗರಣ ಬಗ್ಗೆನ ಮಾಧ್ಯಮಗಳ ಮುಂದೆ ಮಾತಾಡಿದ್ರೆ ಸರ್ಕಾರ ಏನಾದರೂ ಕಂಡು ತೆಗೆದು ನೋಡಿ ಸರ್ಕಾರದ ಆಸ್ತಿ ಅಂತ ಅಂತೇಳಿ ಆ ವಿರೋಧಿ ಪಕ್ಷದಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ಈಗ ಹೊಂದಾಣಿಕೆ ರಾಜ್ಯ ಎಲ್ಲ ಜಿಲ್ಲೆ ಹಗರಣ ತೆಗೆದು ಅವ್ರು ಏನು ಮಾಡಿ ತುಂಬಿಕೊಂಡು ಬಿಡ್ತಾರ ಈ ರಾಜೀವ್ ಸರ್ ದುರಂತ ಮಾಡ್ತಾ ಇದ್ದೀನಿ ಅವರು ಒಳ್ಳೆಯ ವ್ಯಕ್ತಿಗಳ್ರು ಅವ್ರ ಬಗ್ಗೆ ಗೌರವ ಇದ್ದು ಆ ಭೂ ಹಗರಣ ಆಯ್ತು ಹೇಳ್ತಾರೆ ಮಾರಕತೆ ಇಲ್ಲ ಅದನ್ನು ಬಿಡುಗಡೆ ಮಾಡಬೇಕಾಗಿತ್ತು ನಾನೇ ಮಣ್ಣಿನ ವಿಧಾನಸಭೆ ಅಧಿವೇಶನದಲ್ಲಿ ಕೆಲವು ಹಗರಣ ಕೊಟ್ಟರೆ ಯಾರೂ ಮಾತಾಡಲಿಲ್ಲ ಸಮಯ ಬಂದಾಗ ಹೆಸರು ಬಹಿರಂಗ ಮಾಡ್ತಾನ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಬೇಕಾಗಿತ್ತು ಹಿಡಕಲ್ ಜಾಮದ ನಿವಾಸಿತರ ಜಮೀನುಗಳನ್ನ ಸಾಕಷ್ಟು ಪ್ರಭಾವಿ ಸಚಿವರಾಗಿರ್ಬೋದು ಎಲ್ಲ ಬರ್ಸ್ಕೊಂಡ್ಬಿಟ್ಟಾರೆ ಆ ರೈತರ ಜಮೀನುಗಳನ್ನ ಆ ಬೇನಾಮಿ ಹೆಸರುಲಿದಾವ್ಯಾ ಯಾಕೆ ತನಿಖೆ ಹಾಕಬಾರ್ದು ಸರ್ಕಾರ ತನಿಖೆ ಮಾಡಿಸ್ಲಿಲ್ಲ ಅದನ್ನ ಇವತ್ತು ಮೂವತ್ತು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ಒಂದು ಎಕರೆ ಜಮೀನು ತೊಗೊಂಡ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಂದು ಎಕ್ರೆ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ನಿಗಮಕ್ಕೆ ಕೊಡುವಂತ ಒಂದು ಕೆಲಸದ ನಡೆದ್ವಿ ಸರ್ಕಾರ ದುಡ್ಡು ಕೊಳ್ಳೆ ಹೊಡ್ಲಿಕ್ಕೆ ಸರ್ಕಾರ ಗಂಭೀರವಾಗಿ ಚರ್ಚೆ ಮಾಡಬೇಕು ತಾಲೂಕಿನಲ್ಲಿ ಏನು ಊರಿನ ಎಲ್ಲಾ ಜನರು ಅಂತ ಉತ್ತರ ಯಾವಾಗ ತಗೋ ಊರಿನ ಎಲ್ಲಾ ಜನರು ಅಂತೇಳಿ ಉತ್ತಾರದಲ್ಲಿ ಉತ್ತಾರ ಪ್ರಾರಂಭ ಆದಾಗಿಂದ ಊರಿನ ಎಲ್ಲ ಜನರು ಕಾಲಂ ನಂಬರ್ ಹನ್ನೊಂದು ಮತ್ತು ಕಾಲಂ ನಂಬರ್ ಎರಡರಲ್ಲಿ ಎರಡಂದ್ರೆ ವ್ಯವಸಾಯಗಾರ ಕಾಲಂ ಅಲ್ಲಿ ಊರಿನ ಎಲ್ಲ ಜನರೂ ಇಲ್ಲೇ ತಹಸೀಲ್ದಾರ್ ಅದನ್ನ ಒಂದು ಮುಟ್ಟೇಷನ್ ಮಾಡಿ ಈಗ ತಾರೀಕು ಹೇಳ್ತಾ ನೋಡ್ರಿ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕ ತೆಗೆದಾರ ಒಂದ್ ತಿಂಗ್ಳು ಮ್ಯಾಗ ಡಿ ಜಿ ಸಾಹೇಬ್ರ ಏನು ಕಣ್ಣು ಮುಚ್ಚಿ ಕೊಡ್ತಿದಾರ ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತಾರೆ ಅವ್ರಿಗೂ ಬಂದಿರ್ತದೆ ಕಂದಾಯ ಇಲಾಖೆ ಮುಖ್ಯಸ್ಥರು ಸರ್ಕಾರದ ಆಸ್ತಿಯನ್ನು ಪ್ರಶ್ನೆ ಮಾಡೋರು ಅವರು ಹಗಾರ ತನಸ್ತದ ದೊಡ್ಡ ಹಗರಣ ಏಳ್ನೂರ ಅರವತ್ತೆರಡು ಸರ್ಕಾರ ಆಸ್ತಿ ನುಂಗ್ ಮತ್ತೆ ಇಲ್ಲ ಅಂದ್ರೆ ಸಸ್ಪೆಂಡ್ ಮಾಡಬೇಕಾಗಿತ್ತೀಲ್ದಾರ್ ಈಗ ಅವ್ರು ನೋಡ್ತಾ ಇರೋದು ಎಲ್ಲ ಉದ್ದಾರಗಳನ್ನಾಧಿಕಾರಿಗಳು ಸಚಿವರು ಯಾರ್ಯಾರ್ದಾರು ಅದಕ್ಕ ಅವ್ರ ಅಗದಿ ಭದ್ರವಾಗಿ ಕುರ್ಚಿ ಇಟ್ಕೊಂಡು ಕೊಟ್ಟಾರ ಮುಂದೆ ಏನು ಕಾನೂನು ನಾಮದಂತೂ ಕಾನೂನಾತ್ಮಕ ಹೋರಾಟ ಇವ್ರು ಬರುವ ಅಧಿವೇಶನದೊಳಗ ಏನಾದ್ರು ಸರ್ಕಾರಕ್ಕೆ ಸೇರಿದಕ್ಕೆ ಜಮೀನುಗಳು ಕರ್ನಾಟಕ ಸರ್ಕಾರ ಸರ್ಕಾರಕ್ಕೆ ದಾಖಲೆ ಮಾಡಿ ಈ ಯಾರು ಯಾರು ಮಾಡಿದಾರೋ ಅವ್ರನ್ನ ಕ್ರಮ ಕೈಗೊಳ್ಳದೈತಲ್ಲೇ ಬೆಳಗಾವಿದಾಗ ಏನು ಸೌಧದಲ್ಲಿ ಸುವರ್ಣಸೌಧದಲ್ಲಿ ಅಧಿವೇಶನದಲ್ಲಿದ್ದೆ ಆ ಟೈಮ್ದಾಗ ಅಲ್ಲಿ ನಾವು ಒಂದು ಕಾನೂನಾತ್ಮಕ ಹೋರಾಟ ಯಾವ ರೀತಿ ಹೇಳೋದು ಆ ಪ್ರಕಾರ ಒಂದು ಹೋರಾಟ ಅಂತ ಮಾಡ್ತೇನೆ ಭೀಮಪ್ಪ ಗಡ ಮಾಹಿತಿ ಹಬ್ಬ ಕಾರ್ಯಕರ್ತ ನೋಡೋಣ ಅವ್ರ ಹೆಸರು ಚೆಕ್ ಮಾಡಿ ಇತ್ತ ನಮ್ಮದೋ ಪುನೀಸ್ಬಿಡೋದ್ ಬನ್ನಿ ಏನಂತ ಹೇಳಿ ಅಣ್ಣ ನೋಡಿರಿ ಏಳ್ನೂರ ಅರವತ್ತೆರಡಕ್ಕೆ ಇಪ್ಪತ್ತೆಂಟಕ್ಕೆ ಇನ್ನೂರ ಎಲ್ಲ ಮುಗಾಡುವ ಅಧಿಕಾರಿಗಳು ಸೇರಿ ಬಲಿಸಿದ್ದವು ನಮಗೆ ಇವತ್ತು ವಾಯಬಲ್ ತಾಲೂಕಿಗೆ ಸಂಬಂಧಪಟ್ಟಂತೆ ನಾವು ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಎಲ್ಲ ಮನವಿ ಕೊಟ್ಟರು ಕೈ ಮಾತಿನ ಕೊಟ್ಟರು ಸಂಬಂಧಿಸಿದ ಅಧಿಕಾರಿಗಳು ಇದು ಭಾಳ ದುರ್ಗ ಸಮಿತಿ ಮತ್ತೊಂದು ಏನಪ್ಪ ಅಂದ್ರೆ ಈ ಒಂದು ಏಳ್ನೂರ ಸರ್ಕಾರಿ ಸರ್ಕಾರಕ್ಕೆ ಅನುಭವಿಸುವಂಥ ಒಂದು ಮಗನಿದೆ ಅದರಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಜಿಲ್ಲೆಯ ಸಚಿವರ ತೀವ್ರಕ್ಕೆ ಕೂಡ ಇದೆ ಅಂತ ಹೇಳಿ ಕರಿತಾ ಇದ್ದೀನಿ ಯಾಕಂದರೆ ಮಾನ್ಯ ಸಚಿವರು ಏನಾದರೂ ನಂತರ ಇದೆಲ್ಲ ಗೊತ್ತಾದರೆ ತಾವೆಲ್ಲ ಒಂದು ಪ್ರಸಿದ್ಧ ಸೂಚನೆ ಒಂದು ಪ್ರಭಟಕ್ಕೆ ಇತ್ತು ಏನು ಗೊತ್ತಿಲ್ಲ ಅದು ಜಿಲ್ಲಾಧಿಕಾರಿಗಳು ಕೂಡ ಇದನ್ನು ಸಹಿತ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ ಕರಿತಾ ಈಗ ಈ ಭೂಮಿಯ ಎಲ್ಲ ಜನರು ಹಕ್ಕು ಆ ಥೆಯನ್ನು ಕಡಿಮೆ ಮಾಡಿದ್ರೆ ಅಂದ್ರೆ ಇವತ್ತು ಆ ಹೆಸರು ಇದ್ದವ್ರ ಮಾಲೀಕರಾಗಿ ಜಮೀನು ನಾಳಿನಾಳೆ ಯಾರು ಗೆಟದವರು ಅವ್ರಿಗೆ ಮಾಡ್ಕೊಳ್ಳಿಕ್ಕೆ ನಿಯಮಗಳಲ್ಲಿ ಅವಕಾಶ ಇದೆ ಆದ್ದರಿಂದ ಆದಷ್ಟು ಬೇಗನೆ ಕ್ರಮ ತೆಗೆದುಕೊಂಡು ಇದನ್ನು ಸರ್ಕಾರ ಇನ್ನೊಂದು ಸ್ವಲ್ಪ ಮ್ಯಾಲೆ ಹಾಂ ಎರಡು ಸರ್ಕಾರಕ್ಕೆ ಸೇರಿದ ಆಸೆಯನ್ನು ಸರ್ಕಾರಕ್ಕೆ ಹೇಳಿ ನಾನು ಹೇಳ್ತಾ ಇದ್ದೀನಿ ಅದಲ್ಲೇ ವಿರೋಧ ಪಕ್ಷದ ನಾಯಕರಲ್ಲೂ ಕೂಡ ನಾನು ವಿನಂತಿ ಮಾಡ್ತಾ ಇದ್ದೀನಿ வெளியே போங்க அங்களே நைட் போறது அங்களே நைட் போங்க நாளைக்கு டோட்டல் வந்து வந்து அந்த மாதிரி இன்னொரு தானா पूर्वक போறது அந்த மாதிரி नमस्कार सभी किसान भाइयों का स्वागत है हमारे YouTube चैनल में किसान भाइयों आप लोगों को पता ही है कि हम लोग आप लोगों के लिए लेकर आते रहते हैं गाय और भैंस सेल के लिए किसान भाइयों जो ये मुर्रा नस्ल की जोटी आप देख रहे हैं इसका है 18 किलो दूध है और सत्तर हजार रुपये कीमत है किसान भाइयों दूसरे ब्यात में है मगर इसके कटड़ी है किसान भाइयों और पंद्रह दिन की ब्याई है किसान भाइयों जो ये स्क्रीन पे जो सोनू जाट का नंबर है जो डेयरी फार्म का मालिक है उससे बात करके भैंस आप मंगा सकते हैं किसान भाइयों किसान भाइयों चाहे आप कहीं से भी हो जो आपका आधार कार्ड होगा उसी एड्रेस पे आपको डिलीवरी करेंगे किसान भाइयों गारंटी के साथ में डिलीवरी होता है पूरा जिम्मेदारी से वसू दिया जाता है किसान भाइयों जो ये पहले ब्याज की झोटी देख रहे हैं मुर्रा नसर की इसका प्रजेंट टाइम में चौदह लीटर दूध तैयार है कीमत इसकी साठ हजार रूपए रेट है मगर इसके कटड़ी है किसान भाइयों किसान भाइयों जो ये आप गिरगाए देख रहे हैं इसका अठारह किलो दूध है और पैंतीस हजार रूपए रेट है किसान भाइयों दूसरे ब्यात में दस दिन की ब्याई है बच्चिया साथ में ऑल इंडिया डिलीवरी करते हैं किसान भाइयों चाहे आप कहीं से भी हो हरियाणा से पंजाब से गुजरात से और छत्तीसगढ़ बिहार पंजाब उड़ीसा कर्नाटक तमिलनाडु कहीं से भी हो चाहे आप ऑल इंडिया डिलीवरी करेंगे किसान भाइयों ऑनलाइन बिजनेस है होम डिलीवरी होता है किसान भाइयों डेयरी फार्म से गारंटी का माल होता है किसान भाइयों किसान भाइयों जो है आप जर्सी देख रहे हैं इसका 25 लीटर दूध है और पैंतालीस हजार रुपए किसान भाइयों और 16-17 दिन की ब्याई है दूसरे ब्यांत में है नीचे बाची है किसान भाइयों आधार कार्ड का जो एड्रेस होता है टोकन के साथ में आपको डिलीवरी करते हैं परमिशन के साथ में डिलीवरी करेंगे किसान भाइयों पूरी जिम्मेदारी के साथ में घर पे पहुंचने के बाद में पाँच दिन छह दिन दोनों दिनों टांग का दूध निकाल के चेक करा के तब आप से पैसा लेंगे किसान भाइयों पूरी जिम्मेदारी है किसान भाइयों हमारे पास में एक ही पशु नहीं है हमारे पास में गिर है शाहीवाल है एच एफ है अमरीकन है जर्सी है थार पार कर है हरियाणवी है यानी कि हमारे पास में मुर्गा नसल की झोटी मिलती है हमारा डेयरी फार्म है जो चार पाँच हजार पशु है डेयरी फार्म पर पूरी जिम्मेदारी किसान भाइयों कहीं से भी हो चाहे आपका आधार कार्ड लगेगा जो आधार कार्ड होगा उसी एड्रेस पे किसान भाइयों डिलीवरी करेंगे किसान भाइयों जो है आप हार पार कर शाही मिक्स में देख रहे हैं आप इसका 18 किलो दूध है और पैंतीस हजार रूपए रेट है दूसरे ब्यांध में है नीचे बाछी है किसान भाइयों अच्छी नस्ल है बिल्कुल शांत स्वभाव की गौ माता है किसान भाइयों सोनू कुमार जाट से संपर्क करो ये जो डेयरी फार्म का जो मालिक है सोनू जाट का नंबर स्क्रीन पे दिया है किसान भाइयों मालिक से बात करो और ये गाय भैंस आप मंगाइए किसान भाइयों चाहे आप कितनी भी ले सकते हैं और बाकी पशु हमारे पास में परजेंट टाइम में मिलते हैं किसान भाइयों डिलीवरी होता है डेयरी फार्म से टोकन मनी के साथ में डिलीवरी होता है पूरे जुम्मेदारी के साथ जय हिंद जय गौ